ಮಗ, ಈ ದೊಡ್ಡ ಹಾಸ್ಪಿಟ್ಲಲ್ಲಿ ಯಾವುದು ಏನು ಅಂತಾನೆ ನಂಗೆ ಗೊತ್ತಾಯ್ತಲ್ವಲ್ಲವ, ಈ ಯಾರನ್ನವ ಕೇಳೋದು?
ನಂಗೂ ಗೊತ್ತಾಯ್ತಲ್ಲ ಅತ್ತೆ, ಎತ್ತಾಗ ಹೋದ್ರೂ ಒಂದೇ ಥರ ಬಾಗ್ಲು, ಒಂದೇ ಥರ ಇದು. ಅಯ್ಯೋ ನನ್ನ ಕಾಣೆ, ಯಾರು ಏನು ಎತ್ತ ಅಂತನೂ ಗೊತ್ತಾಯ್ತಲ್ಲ. ನಾವು ಸುಮ್ಮನೆ ತಿರುಗ್ತಾನೆ ಇದೀವಲ್ಲ. ಅಯ್ಯೋ ಎತ್ತಾಗ ಹೋಗೋದು ಅತ್ತೆ?
ಹೋಗತ್ತೆಗೆ ನಾನು ಗಡಿಬಿಡಿಲಿ ಫೋನ ಅಲ್ಲೇ ಇಟ್ಬಿಟ್ಟು ಬಂದ್ನಲ್ಲ ನಾನು, ಸರಿಯಾ? ಅಯ್ಯೋ ಫೋನಾರ ತಂದಿದ್ರೆ ಅವಳಿಗೆ ಹಚ್ಬೋದಿತ್ತು. ಅಯ್ಯೋ ಗಡಿಬಿಡಿಲಿ ಹಂಗೆ ಮರ್ತ್ಬಿಟ್ಟು ಬಂದ್ಬಿಟ್ಟಲ್ವ ನಾನು.
ವಾ ಯಾಕತ್ತೆ ಎತ್ಕೊ ಬರ್ನಿಲ್ಲ ಜೊತೆಗೆ ಫೋನ?
ಅಯ್ಯೋ ನನ್ಗೊಂಥರ ಬಿಡು, ಮರಗುಳಿ ಖಾಲಿ ಆದಂಗೆ ಆಗ್ಬಿಟ್ಟೈತೆ ನಿನ್ಗೆ. ಅಯ್ಯೋ ಅಲ್ಲೇ ಮರ್ತ್ಬಿಟ್ಟು ಬಂದೆ ಕಣವ. ಇವಾಗ ಏನವ ಮಾಡುದು? ಅಲ್ಲಿ ಮುಂದೆಗಡೆ ಹೋಗಿ ಕೇಳಿದ್ರೆ ಗೊತ್ತಾಗ್ಬೋದೇನೋ. ಲಕ್ಷ್ಮವ್ವ, ಲಕ್ಷ್ಮವ್ವ, ಓ ತಾಯಿ ಇಲ್ಲೇ ಬಂದೇನವ? ಅಯ್ಯೋ ಈ ಹಾಸ್ಪಿಟ್ಲಲ್ಲಿ ಎತ್ತಕ್ ಹೋಗೋದು ಏನು ಅಂತಾನೆ ಗೊತ್ತಾಗ್ಲಿಲ್ಲ ಕಣವ ತಾಯಿ ನಂಗೆ. ಅಯ್ಯೋ ದಿಗ್ಲತ್ತ ಹೋಗಿತ್ತಲ್ಲವ ಮಗ. ಎಲ್ಲವ ಹೆಂಗಿದಾನು ಈಗ ಮಗ? ಹೆಂಗಿದಾನು, ಎಲ್ಲಿದಾನು? ಏನಾದ್ರೂ ಹೇಳಿದ್ರೆ ಡಾಕ್ಟ್ರು? ಏನಾರು ಮಾತಾಡ್ತಿದ್ದಾನೆ ಹೆಂಗೆ? ಏನಾದ್ರೂ ಹೇಳಿದ್ರೆ ಡಾಕ್ಟ್ರು ಅಂದೆ.
ಹೌದು ಕಣಕ್ಕ, ನೀವು ಹಿಂಗ್ ಮಾಡಿ ಸರಿಯಾ? ನೀವು ನಮಗೆ ಒಂಥರ ಮುಜುಗರ ಮಾಡ್ಬಿಡ್ತೀರಲ್ಲ ನೀವು. ನಾವೆಲ್ಲ ಬದುಕಿಲ್ವಾ? ಏನು ಎತ್ತ ಅಂತ ಒಂದು ಫೋನ್ ಹಚ್ಬಿಟ್ಟು ಹೇಳಕ್ ಏನಾಗಿತ್ತು? ಆ ಅವಳೇನೋ ಬಿಡುತ್ತೆ ಚಿಕ್ಕ ಹುಡುಗಿ, ನೀವಾದ್ರೂ ಜ್ಞಾನ ಬಿಡ್ವಿ, ನಿಮಗೆ ಜ್ಞಾನ ಕೊಟ್ಟಿರ್ನಿಲ್ವ? ಆ ಒಂದು ಫೋನ್ ಹಚ್ಬಿಟ್ಟು ಏನು ಹೆಂಗೆ ಈ ಥರ ಅಂತ ಎಲ್ಲ ಹೇಳ್ಬೇಕು ತಾನೆ. ನಾವೇನು ಬ್ಯಾಡ್ವಾಗ ಹೋಗಿದ್ವಿ ನಿಮಗೆ?
ಮಗ ನೀನೇನು ಅನ್ಕೋ, ಈಗ ನನಗೆ ಫಸ್ಟ್ ವೈದ್ಯ ಹೆಂಗವ್ನಿ ಅಂತ ಹೇಳು, ಆಮೇಲೆ ಮಾತಾಡ್ತೇನೆ ನಿಮ್ಗೆ.
ಅವರೇ ನೀವೇನು ಬೇಜಾರು ಮಾಡ್ಕೊಬಿಡಿ. ಆ ನಮಗೂ ಆ ಟೈಮಲ್ಲಿ ಕೈಕಾಲೆಲ್ಲ ನಡ್ಗೋಗಿದ್ದು. ಯಾಕೆ ಕೇಳ್ತೀರಾ, ನಾನು ಇದ್ದಿಲ್ಲ, ಅವರು ಹೋಗಿದ್ದೆ. ಸ್ವಲ್ಪ ಅಕ್ಕಿ ಬೇಳೆ ಎಲ್ಲ ತರದಿತ್ತಲ್ಲ, ಅದಕ್ಕೆ ಅಲ್ಲಿಗೆ ಹೋಗಿದ್ದೆ. ನೋಡಿದ್ರೆ ಹಿಂಗಾಯ್ತದೆ ಅಂತ ಯಾರಿಗ ಗೊತ್ತು. ಯಾವನೋ ತಲ್ಕೆಟ್ ನನ್ನ ಮಗ ನನ್ನ ಮಗನಿಗೆ ಆಕ್ಸಿಡೆಂಟ್ ಮಾಡ್ಬಿಟ್ಟು ಹೊಂಟೋಗಿದ್ದ. ಅದು ಯಾವ ದೇವ್ರಿಗೆ ಕೈ ಮುಗ್ದಿದ್ನ ಏನೋ ಗೊತ್ತಿಲ್ಲ ಕಣವ. ಇವಾಗೆಲ್ಲ ಚೆನ್ನಾಗವನೇ, ಇವಾಗ ಮಾತಾಡ್ತಾನೆ. ಅದಕ್ಕೆ ನಾನು ಸಿ ಸುಧಾರಿಸ್ಕೊಂಡಿದ್ದು. ಅಯ್ಯೋ ಸುಮ್ಮನಿರು, ನಮ್ಮವ್ವನ ತಿರ್ಗಾ ಚಿತ್ರದಲ್ಲಿ ನೋಡಕೈತಿತ್ತ, ನೋಡಕ್ಕಾಯ್ತಿರ್ಲಿಲ್ಲ ಕಣವ. ನನಗಂತೂ ಹೊಸಿ ದೇವ್ರಿಗೆ ಬ ಬಸ್ಸಲ್ಲಿ ಇಳಿದತವಿಂದನೂ ವಿಷಯ ಕೇಳ್ತವಿಂದನೂ ತಲೆ ಕೆಟ್ಟೋಗಿತ್ತು ನನಗೆ. ಹ್ಞೂ ಇರಬರೋ ದೇವ್ರಿಗೆಲ್ಲ ನಾನು ಕೈ ಮುಗ್ದು ಬಿಟ್ಟಿದ್ದೆ. ಇವಾಗ ಅವ್ರ ಕೂಟನೇ ಹಾಂ ಅಲ್ಲ ಅವ್ರೆ, ಅದಕ್ಕೆ ನಾನು ಓಸಿ ಇಲ್ಲಿ ಹಾಸ್ಪಿಟ್ಲಲ್ಲಿ ತಿಂಡಿ ಪಂಡಿನ ಓಸಿ ತಿನ್ಸಿ ಅಂತ ಹೇಳಿದ್ರು. ಅದಕ್ಕೆ ಒಂಚೂರು ಇಡ್ಲಿ ತರ್ಮ ಅಂತ ಹೋಯ್ತಾ ಇದ್ದೆ. ನಿಮ್ಮನ್ನ ನೋಡಿ ಹಿಂಗೆ ನಿಂತ್ಕೊಂಡೆ.
ಒಟ್ಟು ಈಗ ಮಗ ಆರಾಮಿದ್ದಾನ? ಏನಾಗಿಲ್ಲ ತಾನೆ? ಡಾಕ್ಟ್ರು ಏನಾರ ಜಾಸ್ತಿ ಏನಾರ ಮಾತಾಡಿದ್ರ ಮತ್ತೆ ಇಲ್ಲಿ ಏನಾರ ಇಟ್ಕೋಬೇಕು ಏನು ಎತ್ತ ಅನ್ನೋದಿಲ್ಲ?
ಇಲ್ಲ ಕಡವ, ಹುಷಾರಾಗ ಅವನೇ. ಈ ಇನ್ನೊಂದೆರಡು ದಿನ ಇಲ್ಲೇ ಇರಲಿ, ಆಮೇಲೆ ಬೇಕಾದ್ರೆ ಮನೆ ಕರ್ಕೊಂಡು ಹೋಗೋರಂತೆ. ಯಾವ ಪಟ್ಟಣಕ್ಕೂ ಮತ್ತು ಹಳ್ಳಿಗೂ ಕರ್ಕೊಂಡು ಕರ್ಕೊಂಡು ತಿರ್ಗಾಡೋಕ್ಕಾಗಲ್ತು, ಬೇಡ. ತಲೆಯಲ್ಲಿರೋ ಹೊಲಿಗೆ ಒಂದು ಸ್ವಲ್ಪ ಮಾಯ ಆಗಲಿ, ಆಮೇಲೆ ನೋಡುಮ ಅಂತ ಹೇಳವ್ರೆ. ಅದಕ್ಕೆ ನೋಡಿ ಬೇಕಾದ್ರೆ ಇವಾಗ ಒಂದೊಂದೆರಡು ದಿನ ಇಲ್ಲೇ ಇಲ್ಲಿರಲಿ, ಇನ್ನೊಂದು ಹದಿನೈದು ದಿನ ಬಿಟ್ಟು ಕರ್ಕೊಂಡು ಬರ್ರಿ, ಆ ಬ್ಯಾಂಡೇಡ್ ಎಲ್ಲ ತೆಗಿತೀನಿ ಅಂತ ಡಾಕ್ಟ್ರು ಹೇಳಿದ್ರು. ಡಾಕ್ಟ್ರಪ್ಪ ಬೋ ಒಳ್ಳೆ ಮನ್ಸ ಕಣವ. ಹಾಂ ನಾವನೇ ಪಾಪ ನಮ್ಗಿಂತ ಹೆಚ್ಚಾಗಿ ಮನ್ಸಲ್ಲಿ ಕೊರಗ್ತಿದ್ದ ಅನ್ಸುತ್ತೆ. ಹಾಂ ಎಲ್ಲತೆಗೆ ನಾವು ಕೊಟ್ಟಿರೋದೆಲ್ಲ ಮೆಡಿಸನ್ ಎಲ್ಲ ಚೆನ್ನಾಗೈತೈತೆ ಅಂತ ಹೇಳಿದ್ರು. ನನಗಂತೂ ಅಯ್ಯೋ ದೇವ್ರೇ ದೇವ್ರೇ ಬಂದು ನಿಂತ್ಕೊಂಡು ಮಾತಾಡ್ದಂಗೆ ಅನ್ಸ್ಬಿಡ್ತು ಕಣಕ್ಕ.
ಹೌದಾ ಮಗ, ಯಾವ್ದೋ ಒಳ್ಳೆ ಹಾಸ್ಪಿಟ್ಲು ಅನ್ಸುತ್ತೆ ಕವ. ಆ ಬಿಡತೆಗೆ ಅದ್ಯಾವ್ದೋ ಆ ದೊಡ್ಡದ್ರಲ್ಲಿ ಹೋಗ್ಬೇಕಾಗಿದ್ದದ್ದು ಚಿಕ್ಕದ್ರಲ್ಲಿ ಹೋಯ್ತು ಅಂತ ಹೊಸಿ ಸಮಾಧಾನ ಮಾಡ್ಕೋ, ಇನ್ನೇನ್ ಮಾಡಕದ್ದು?
ನೀನ್ ಹೇಳಿದ್ದು ದಿಟ್ಟ ಕಣಕ್ಕ. ನಾನು ಅದಕ್ಕೆ ನೋಡು, ಅದಕ್ಕೆ ನಾನು ಅದಕ್ಕೆ ಸಮಾಧಾನ ಅದೇ. ಒಟ್ನಲ್ಲಿ ನನ್ನ ಮಗ ನನ್ನ ಕೂಟ ಮಾತಾಡ್ದ್ನಲ್ಲ, ಅವ್ವ ಅಂತ ಬಾಯಿ ತುಂಬ ಕರೆದ್ನಲ್ಲ, ನಂಗೆ ಹೊಸಿ ಅದೇ ನೆಮ್ಮದಿ ಆಯ್ತು. ಅದಕ್ಕೆ ನೋಡು ಡಾಕ್ಟ್ರಪ್ಪ ಹೇಳ್ದ, ಇನ್ನೊಂಚೂರು ಏನಾದ್ರೂ ಇವಾಗ ಗ್ಲೂಕೋಸ್ ಎಲ್ಲ ಹಾಕಿದೀವಿ, ಬೇಕಾದ್ರೆ ಇಡ್ಲಿನ ತಗೊಂಬಂದು ಕೊಡಿ, ತಿಂತಾರೆ ಇವಾಗ ತಿನ್ಸ್ಬೋದು ಅಂತ ಹೇಳಿದ್ರು. ಅದಕ್ಕೆ ಇವರೆಲ್ಲನೂ ತಿಂಡಿ ಮಾಡಿರ್ಲಿಲ್ವಲ್ಲ, ಒಂದ್ ದಿನದಿಂದ ಏನು ಎತ್ತ ತಿಂದಿಲ್ಲ. ಅದಕ್ಕೆ ಇವಾಗ ಹೋಗಿ ಎಲ್ರಿಗೂ ಹಂಗೆ ತಿಂಡಿ ತಂದ್ಬಿಟ್ಟು ಅವ್ರಿಗೂ ಕೊಡು ಕೇಳಿದ್ರಲ್ಲ, ಕೊಟ್ಬಿಟ್ಟತ್ತಿಗೆ ಮಾತ್ರೆ ನುಂಗಿಸ್ಬಿಟ್ರೆ ಸರ್ ಐತೈತೆ ಅಂತ ಹೇಳ್ಬಿಟ್ಟು ಹೋಯ್ತಿದ್ದೆ. ಹೌದೇನಕ್ಕ, ಒಟ್ಟು ಮಾತಾಡ್ತಂತಾನೆ ಏನೂ ಆಗಿಲ್ಲ. ಇವಾಗ ಹೋಗಿ ನಾವು ಹೋಗಿ ನೋಡ್ಬೋದೇ? ಹ್ಞೂ ಕಣ್ ಸವಿತಾ ಬಾ. ಹ್ಞೂ ಓ ನಿಮಗೆ ಅಲ್ಲಿಗೆ ಒಳಗೆ ಕರ್ಕೊಂಡು ಹೋಗಿ ಮಾತಾಡ್ಸ್ಬಿಟ್ಟು ಆಮೇಲೆ ತಿಂಡಿ ತಗೋ ತಿಂಡಿ ತಗೋಬತ್ತೀನಿ ಬರ್ರಿ. ನೀವು ಹೆಂಗೆ ಬಂದಿದ್ರಲ್ಲ, ನಿಮಗೂ ಏನಾದ್ರು ತತ್ತಿರ್ ಬರ್ರಿ.
ಅಯ್ಯೋ ನಮ್ಮನೆ ಮಾರುತ್ತಾಯ್ತು ಬಿಡು. ಆ ನಮ್ಮನ್ನ ತಗ್ ಬಿಟ್ಟಾಕು ಇವಾಗ. ಆ ವೈದ್ಯನ ಬಾ, ಆ ವೈದ್ಯನ್ ತೋರ್ಸು ಬಾ, ಆಮೇಲೆ ಹೋಗಿ ತಿಂಡಿ ತಗೋ ಬಾ.
ಬನ್ನಿ ಅಕ್ಕ ಒಳಕೋಮ. ಅಜ್ಜಿ
ನೀನ್ ಮಾತಾಡ್ಬೇಡ, ನೀನು ನೀನು ಬ್ಯಾರವಳ ಆಗ್ಬಿಟ್ಟಿದ್ದೆ, ನೀನು ದೊಡ್ಡ ಮನ್ಸ ಆಗ್ಬಿಟ್ಟಿದ್ದೆ ನೀನು. ಆ ಮಾತಾಡ್ಬೇಡ ನನ್ ಕೂಟ, ಈ ವೈದ್ಯನ್ ಕೂಟ ಮಾತಾಡ್ಬಿಟ್ಟು ಆಮೇಲೆ ನೀನ್ ಮಾತಾಡ್ತೀನಿ. ಮಗ ಮಗ ಜೀವ ಜೀವ
ಜೀವಪ್ಪ ಜೀವಪ್ಪ ಲೋ ಮಗ.
ಅಕ್ಕ, ಅಜ್ಜಿ ಬಂದ್ರಾ? ಚೆನ್ನಾಗಿದ್ದೀರಾ? ಹಾಂ ಅವ್ವ, ಇವ್ರಿಗೇನಾದ್ರೂ ತಂದ್ಕೊಡ್ಬೇಕಿತ್ತು.
ಅಯ್ಯೋ ಮಗ, ಮೊದ್ಲು ನೀನು ಹುಷಾರಾಗು. ನಮ್ಮ ಅಂತ ಚಂದ ನೋಡೋರು ಯಾರು? ಕಾಡ್ ಬಾ ಅಂತದೆ. ಆ ನೀನು ಈ ಟೈಮಲ್ಲಿ ಹುಷಾರಾಗಿರ್ಬೇಕಲ್ವಪ್ಪ ನೀನು. ಆ ಯಾರ ಬಿರ್ರಿ ಗಾಡಿ ಓಡಿಸ್ಬಾರ್ದು ಕಣಪ್ಪ. ಹಾ ನಮ್ಮ ಮೈ ಮೇಲೆ ನಾವು ಪ್ರೆಗ್ನೆಂಟ್ ಇಟ್ಕೊಂಡು ಗಾಡಿ ಓಡಿಸ್ಬೇಕತ್ತಾನೆ. ಹಿಂಗ ಏಟ್ ಮಾಡ್ಕೊಳ್ಳೋದು? ಏನಾರ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಹಾ ನನ್ನ ಮೊಮ್ಮಗಳಿಗೆ ಯಾರಪ್ಪ ದಿಕ್ಕು? ಯಾರ ದಿಕ್ಕು? ನಿಮ್ಮವ್ವ ನಿಮ್ಮ ಅಜ್ಜಿ ಕತಿ ಏನಾಗ್ಬೇಡ. ಹಾ ನೀವು ಹುಷಾರಾಗಿರ್ಬೇಕಲ್ವೇನಪ್ಪ? ಗಾಡಿ ಐತೆ ಅನ್ಬಿಟ್ಟು ಯಾರ ಬಿರಿ ಗಾಡಿ ಓಡಿಸೋದೇನಪ್ಪ ನೀನು?
ಇಲ್ಲ ಅಜ್ಜಿ, ಇಲ್ಲ, ಯಾರು ಬೇಕು ಅಂತಾನೆ ನನ್ನ ನನ್ನ ಗಾಡಿಗೆ ಗುದ್ರಿಸ್ಬಿಟ್ಟು ಹೋದಂಗಿತ್ತು. ನನ್ನ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ನಾನು ಕೆಳಗಡೆ ಬಿದ್ದೋಗಿದ್ದೆ, ಎದ್ದೊಳಕ್ಕಾಗಿಲ್ಲ. ಮತ್ತೆ ಮತ್ತೆ ಎದ್ದ ಮೇಲೆ ಇಲ್ಲೇ ಇಲ್ಲೇ ನಮ್ಮ ಅವನ ಕೂಟ ನೋಡಿದ್ದು. ಆ ಅಲ್ಲಿವರೆಗೂ ನನಗೆ ಪ್ರಜ್ಞೆನೇ ಇರಲಿಲ್ಲ ಕಣಜ್ಜಿ, ನನಗಿನ್ನೇನು ಗೊತ್ತಿಲ್ಲ ಕಣಜ್ಜಿ. ನಾನಂತನೂ ಆ ಯಾರ ಬಿರಿ ಗಾಡಿ ಓಡಿಸೋನೇ ಇಲ್ಲ, ಹೋಗುಮ ಪಟ್ಟೆಗೆ ಹೊಸಿ ಕೆಲಸ ಐತೆ ಅಂದ್ಬಿಟ್ಟು ಹೋಯ್ತಿದ್ದೆ. ಯಾರೋ ಯಾರೋ ತಲೆ ಕೆಟ್ಟು ನನ್ನ ಮಗ ನನ್ನ ಗಾಡಿಗೆ ಜೋರಾಗಿ ಬಂದು ಗುದ್ಬಿಟ್ಟ, ಹಂಗೆ ಬಿದ್ದೋದೆ ನೋಡು. ಇಲ್ಲಿ ಬಂದಿದ್ದೀನಿ ಅಷ್ಟೇ ನನಗೆ ಗೊತ್ತಿರೋದು.
ಫೋನ್ ಬಾಯಿ ಮೊಣ್ಣಾಕ ಕಣ್ಣಲ್ಲಿ ಬಿಟ್ಕೊಂಡು ಆ ಹೋದವು ಹಾಳ್ಗೆಟ್ಟವು. ಆ ಈ ತರ ಒಂದ್ ಜೀವಕ್ಕೆ ಹದಿನಾರು ಜೀವ ಆ ಅಂಟ್ಕೊಂಡು ಅಂಟ್ಕೊಂಡು ಕೂತಿರ್ತದೆ. ಒಂದ್ ಜೀವಕ್ಕೆ ತೊಂದರೆ ಆದ್ರೆ ಇನ್ನೊಂದ್ ಜೀವಕ್ಕೆ ಜೀವಕ್ಕೆ ಅದೆಷ್ಟು ತೊಂದರೆ ಆಯ್ತದೆ ಅಂತ ಅವಕ್ಕೇನ್ ಗೊತ್ತಾಗಲ್ವೇ? ಅವಕ್ಕೆ ಮನೆ ಮಠ ಎಲ್ಲ ಇದ್ರೆ ತಾನೇ ಅಂತ ಅವಕ್ಕೆ ಇರ್ದೇ ಇರ್ತವೆ, ಹಿಂಗ್ ಮಾಡ್ಬಿಟ್ಟು ಹೋಗೋದು ಇವು. ಆ ಹಿಂಗ್ ನೋಡು, ನಿನ್ ಒಂದ್ ಜೀವಕ್ಕೆ ಎಷ್ಟು ಜೀವಗಳು ಹೆಂಗ್ ಆಡ್ತಿದ್ದವು. ಯಪ್ಪ ಸುಮ್ಕಿರಪ್ಪ, ನೆನ್ಸ್ಕೊಂಡ್ರೇನೆ ಈ ಆಕ್ಸಿಡೆಂಟು ಈ ಬೈಕು ಹಾ ನೆನ್ಸ್ಕೊಂಡ್ರೇನೆ ಭಯ ಆಯ್ತೈತೆ ಕಣಪ್ಪ. ಸರಿಗಿಲ್ಲ ಕಣಪ್ಪ, ಸರಿಗಿಲ್ಲ. ಈ ನನ್ನ ಮಕ್ಕಳು ಮಗ ಇನ್ಮೇಲೆ ಬಸ್ಸಲ್ಲೇ ಹೋಗು ಕಣಪ್ಪ, ನೀನು ಬಸ್ಸಲ್ಲೇ ಹೋಗು, ಗಾಡಿ ಮುಟ್ಲೇ ಬೇಡ ಕಣಪ್ಪ. ಅದ್ ಯಾವ ಗಳಿಗೆನೆ ಏನು, ಯಾವ ಗಾಡಿ ಯಾವ ಟೈಮಲ್ಲಿ ಎತ್ತೋ ಗಾಡಿನ. ಅಯ್ಯೋ, ಯಾವ್ ಯಾವ್ ಯಾವನವನು ನನ್ ಕೈ ಸಿಕ್ಕಿದ್ರಾನ ಅಯ್ಯೋ ಹೇಳಕ್ಕಾಗಲ್ಲ, ಅವ್ನ್ ತಿಥಿನೇ ಮಾಡ್ಬಿಡ್ತಿದ್ದೆ. ಅಲ್ಲ, ಅವ್ನಿಗೆ ಜ್ಞಾನ ಬೇಡವಾ? ಗಾಡಿನ ಎರ್ರ ಬೇರಿ ಓಡ್ಸೋನು. ಅವ್ನ್ಗೇನು ದೇವ್ರ ಬುದ್ಧಿ ಕೊಟ್ಟಿದ್ದಾನೋ, ಬುದ್ಧಿ ಕೊಟ್ಟಿಲ್ವಾ ಅವ್ನ್ಗೆ?
ಅಯ್ಯೋ ಅಯ್ಯೋ ಬಿಡಮ್ಮ, ಇವಾಗ ಬೈದ್ರೆ ಏನು ಬತ್ತು, ಏನು ಬರಕ್ಕಿಲ್ಲ. ಆ ಅವ್ನು ಯಾರು ಎತ್ತ ಏನು ಅಂತ ಗೊತ್ತಿಲ್ಲ. ಆದ್ರೆ ಹಾಸ್ಪಿಟ್ಲವರು ಪೊಲೀಸ್ ಕೇಸ್ ಐತಿದೆ ಅಂತ ಹಂಗು ಹಿಂಗು ಅಂತ ಎದುರಿಸಿದ್ರು. ಮತ್ತೆ ಇನ್ನೇನು ಮತ್ತೆ ಕಂಪ್ಲೇಂಟ ತಗೊಂಡು ಹೋಗವ್ರೆ. ಅವ್ರು ಯಾರು ಎತ್ತ ಅಂತ ಹುಡುಕೊಟ್ಟು ಕೊಡ್ತೀವಿ ಅಂತನೂ ಹೇಳವ್ರೆ. ಒಟ್ಟಲ್ಲಿ ಹುಡುಕ್ಬಿಟ್ಟು ಅವನಿಗೂ ಬುದ್ಧಿ ಬರಂಗ್ ಮಾಡ್ಬೇಕು. ಇಲ್ಲಾಂದ್ರೆ ನನ್ನ ಮಗನ್ ಮಾಡ್ದಂಗೆ ಇನ್ನೊಬ್ಬನ ಮಗನಿಗೆ ಮಾಡಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ಹಾ ಬನ್ನಿ ಸರ್, ಬರ್ಕೊಂಡು ಹೋಗಿ ಸರ್, ಮೊದಲು ಒಳ್ಳೆ ಕೆಲಸ ಮಾಡಿ, ಅದೊಂದ ಒಳ್ಳೇದಾಯ್ತದೆ. ನಮ್ಮ ಮಗನ್ ಮಾಡ್ದಂಗೆ ಇನ್ ಮಕ್ಳಿಗೆ ಇನ್ ಬೇರೆ ಮಕ್ಳಿಗೆ ಆಗದ್ ಬೇಡ ಅಂತ ಹೇಳ್ದೆ ಕಣವ. ಚಿತ್ರಲೇಖನವೇ ಸೇರ್ಸಿ ಚೆನ್ನಾಗಿ ಕಂಪ್ಲೇಂಟ್ ಬರ್ಕೊಟ್ಟವಳೆ, ಬಿಡ್ಬೇಡಿ ಅವನ್ನ ಅಂತ ಹೇಳಿ. ನನ್ನ ಮಗ ಬೇಡ ಬಿಡವ, ಏನೋ ಏನೋ ಆಗಿರ್ಬೇಕು, ಅವನಿಗೂ ಟೆನ್ಷನಲ್ಲಿ ಬಂದು ಕೂತ್ಬಿಟ್ಟವನೆ ಅಂತ ಹೇಳ್ದ. ಆದ್ರೆ ಚಿತ್ರಲೇಖ ಬೇಡ ಬೇಡ, ಇವತ್ತು ಹಿಂಗ್ ಮಾಡ್ದವನು ನಾಳೆಗೆ ಇನ್ನೊಂದು ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ ಬರ್ಕೊಟ್ಟವಳ ಅವಳುವೆ.
ಆ ಒಳ್ಳೇದ ಮಾಡವಳೆ ಬಿಡು. ಮತ್ತೆ ಇನ್ನೇನ್ ಮತ್ತೆ ಅವನಿಗೂ ಶಿಕ್ಷೆ ಆಗ್ಬೇಕು. ಯಾಕೆ ಏನು ಎತ್ತ ಅನ್ನೋದು. ಆ ಇವತ್ತು ಹಿಂಗ್ ಮಾಡ್ದವನು ನಾಳೆ ಇನ್ನೊಂದ್ ತಲೆ ಕೆಟ್ಟಿರ್ತದೆ, ಇನ್ನೊಂದ್ ದೊಡ್ಡದೇ ಮಾಡಿ ಇಟ್ಟಿರ್ತಾನೆ. ಸದ್ಯಕ್ಕೆ ಇವನ್ ಇವನೊಬ್ಬ ಇದ್ದ ಗಾಡಿಲಿ ನಮ್ಮಂತವ್ರು ನಿಮ್ಮಂತವ್ರು ಯಾರೋ ಇನ್ನಿಬ್ರು ಅಂತ ಗಾಡಿ ಮೇಲೆ ಕುತ್ಕೊಂಡಿದ್ರೆ ಮೂರ್ ಜನಕ್ಕೂ ಏನಾರ ಆಗಿ ಕೈಯೋ ಕಾಲು ಎಲ್ಲ ಪೂರ್ತಿ ಮುದ್ದು ಹೋಗಿದ್ರೆ ಅಬ್ಬಬ್ಬಬ್ಬಬ್ಬ ನೆನ್ಸ್ಕೊಂಡ್ರೆ ಭಯ ಆಯ್ತೈತೆ. ಅಂತವ್ನ ಎಲ್ಲರೂ ತಗೊಂಡಾಗ ಹಾಕ್ಬೇಕು ಮೊದ್ಲು.
ಅಯ್ಯೋ ಬಿಡತ್ತೆ, ದೊಡ್ಡದ್ರಲ್ಲಿ ಹೋಗೋದು ಯಾವ್ದೋ ಚಿಕ್ಕದ್ರಲ್ಲಿ ಹೋಯ್ತು ಅಂತ ಸಮಾಧಾನ ಮಾಡ್ಕೋಬೇಕು ಆಟೆಯ. ಇನ್ನೇನ್ ಮಾಡ್ಕೊಂಡರು? ಒಟ್ಟಲ್ಲಿ ವೈದ ಆರಾಮಾಗಿದ್ದಾನಲ್ಲ ಜೀವ, ಏನೋ ನೋವಾಯ್ತಿಲ್ಲ ತಾನೆ?
ಹ್ಞೂ ಅಕ್ಕ, ಸ್ವಲ್ಪ ನೋವೈತೆ, ಸರಿ ಹೋಯ್ತೀನಿ. ನೀವೇನು ತಲೆ ಕೆಡ್ಸ್ಕೊಬೇಡಿ, ನೀವೇನು ಬೇಜಾರಾಗ್ಬೇಡಿ. ನೀವೇನಾದ್ರೂ ಬೇಜಾರಾಯ್ತು ಅಂದರೆ ಚಿತ್ರಲೇಖನ್ ಬೇಜಾರಾಗುತ್ತೆ. ಆಮೇಲೆ ಅವಳ ಮುಖ ನೋಡ್ಕೊಂಡು ನನಗೆ ಇನ್ನೂ ಬೇಜಾರಾಗುತ್ತೆ. ದಯಮಾಡಿ ಅವಳಿಗೆ ಏನು ಅನ್ಬೇಡಿ, ನಂದೇ ಅಲ್ವಾ ತಪ್ಪು.
ಆದ್ರೋಳು ಬಿಡು, ದೊಡ್ಡೋಳಾಗ್ಬಿಟ್ಟವಳೆ. ಹ್ಮ್ ಇವತ್ ದಿನ ದೂರ ಮಾಡ್ಕೋಬೇಕು ಅಂತ ಆಸೆ ಇತ್ತೇನೋ. ನೋಡಪ್ಪ ನೋಡು, ಆ ಹೆಂಗೆ ಹೆಂಗ್ ಮುಚ್ಚಿಕೊಂಡವಳೆ ಅವಳು. ಆ ಇವ್ರು ಫೋನ್ ಮಾಡೋವರೆಗೂ ನಂಗೆ ವಿಷಯ ಗೊತ್ತಿತ್ತ. ಮನ್ ಮೊನ್ನೆ ಮೊನ್ನೆ ಎಲ್ಲ ನಾನು ಸೊಸೆಗೆ ಹೇಳ್ದೆ, ಯಾಕೋ ಮನ್ಸು ಸರಿ ಇಲ್ಲ ಕಣವ, ಅಳಕ್ ಮನ್ಸು ಐತೈತೆ, ಆ ಏನೋ ಯಾರಿಗೂ ಏನೋ ಆಗಿರ್ಬೇಕು ಕಣವ ಅಂತ ಎಲ್ಲ ಮನ್ಸೊಳಗಡೆ ಕೇಳ್ಕತ್ತಿದ್ದೆ, ಒಂಥರ ಆಯ್ತಾ ಕೂತಿತ್ತು. ಆ ಹಂಗು ನನ್ ಸೊಸೆ ದೇವಸ್ಥಾನಕ್ಕೆ ಹೋಗಿದ್ ಬರಗವ ಅಂತ ಹೇಳ್ ಕಳ್ಸಿದ್ರು. ದೇವಸ್ಥಾನಕ್ಕೆ ಹೋಗಿದ್ ಬಂದೆ. ದೇವಸ್ಥಾನಕ್ಕೆ ಹೋಗಿದ್ ಬಂದ್ಮೇಲೆ ನೋಡವ, ಈ ತರ ವಿಷಯ ಕೇಳಿದ್ಮೇಲೆ ಇನ್ನು ಜೀವ ಯಪ್ಪ ದೇವ್ರೆ, ಆ ದೇವ್ರಿಗೆ ಗೊತ್ತು. ಎದ್ದೋ ಬಿದ್ದ ಅಂತ ಒಂದೇ ಸಮ ಓಡೋಡ್ ಬಂದಿದ್ದೀನಿ. ಇನ್ನೊಂದ್ ಕಿತ ಏನಾದ್ರೂ ಹಿಂಗ್ ಮಾಡ್ದೆ ನೀನು ಮೊಮ್ಮಗಳು ಅನ್ನೋದಿಲ್ಲ. ಆಮೇಲೆ ಮಾಕ ಮುತ್ತಿ ಏನು ನೋಡಲ್ಲ, ಬಂದು ಗುದ್ಮಟ ತಗೊಂಡು ಹಾಕ್ಬಿಡ್ತೀನಿ ನಿನಗೆ. ಆ ನೆಟ್ವಾಗೆ ಫೋನ್ ಮಾಡ್ತಾರೋ ಏನು ಎತ್ತ ಅಂತ ಆಗೈತೆ ಅಂತ ಹೇಳ್ಬೇಕು. ಯಾರಾದ್ರೇನು ಎಲ್ಲ ಒಂದಲ್ವೇನವೆಲ್ಲ. ಆ ನೋಡ್ದ ನೀನ, ನಿಂಗೇನಾರ ಆಗೋಗಿದ್ರೆ ನಾ ಬರ್ತಿರ್ಲಿಲ್ವಾ? ಇವನು ಹಂಗೆ ನನ್ ಮೊಮ್ಮಗ ಅನ್ಕೊಂಡ್ ಬರ್ಬೇಕು ಗೊತ್ತಾ?
ಅಜ್ಜಿ ಹಂಗೇನಿಲ್ಲ ಅಜ್ಜಿ, ನಿನ್ಗೂ ನೋವಾದ್ರೆ ಅದಕ್ಕೆ ನಿಧಾನಕ್ಕೆ ಏನೋ ಆ ಜೀವನಕ್ಕೆ ಆಗಲ್ಲ ಅನ್ನೋ ನಂಬಿಕೆ ಮೇಲೆ ನಿಧಾನಕ್ಕೆ ಫೋನ್ ಹಚ್ಚಿ ನಿನಗೆ ಬರಕ್ಕೆ ಹೇಳಿದ್ದು. ನನಗೆ ನಿನ್ನ ಜೊತೆ ಮಾತಾಡೋಕ್ಕೇ ಭಯ ಆಯ್ತಿತ್ತು, ಅದಕ್ಕೆ ಅತ್ತೆ ಒಂದು ಕೈಲಿ ಫೋನ್ ಕೊಟ್ಬಿಟ್ಟು ಮಾತಾಡ್ಸಿದ್ದು ಆಟಯ್ಯ. ಇವಾಗ ಬಿಡು, ಇವಾಗ ಏನೂ ಆಗಿಲ್ಲ ತಾನೇ, ಸುಮ್ಮನೆ ನೀನು ಕಿರ್ಚಾಡಿ ಕೂಗಾಡಿ ಗಂಟ್ಲು ನೋವು ಮಾಡ್ಕೋಬೇಡ. ಲಕ್ಷ್ಮಕ್ಕ, ಇವಾಗ ಏನು ಹಾಕಿಲ್ವಲ್ಲ ಬಿಡು, ಆರಾಮಾಗೆ. ಹಾಂ ಇರಿ, ನಾನು ಹೋಗಿ ನಾಷ್ಟ ತಗೊಬತ್ತೀನಿ ಎಲ್ರಿಗೂ. ಹಾಂ ಇರ್ರಿ.
ಬ್ಯಾಡ ಮಗ, ನಾನು ಬರ್ತೀನಿ ಜೊತೆಗೆ, ನೀನು ಸುಸ್ತಾಗಿರ್ತೀಯ. ಹಾ ಇಲ್ಲಿರ್ಲಿ ನನ್ ಸೊಸೆ. ನಡಿ, ನಾನು ಬರ್ತೀನಿ, ನೀನೊಬ್ಳನ್ನೇ ಕಳ್ಸಲ್ಲ ಬಾ. ಆತೆಗೆ.
ತೆಗಿ, ಆಮೇಲೆ ನಿಂಗೂ ಗೊತ್ತಾಗಲ್ತು. ಇಬ್ಬಿಬ್ರು ಹೋದ್ರೇನೆ ಚಂದ.
ಸರಿ ಕಣಕ್ಕ, ಆತು ಬಾ. ಮುಂದುವರಿಯುತ್ತದೆ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.